Hi students, welcome to Anu Educational Channel. ಐದನೇ ತರಗತಿ ಕನ್ನಡ. ಈ ವಿಡಿಯೋದಲ್ಲಿ ನಾವು ಐದನೇ ತರಗತಿ ಕನ್ನಡ ವಿಷಯದ ಸೇತುಬಂಧ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಯನ್ನು ನೋಡೋಣ. ಮೊದಲನೆಯದಾಗಿ ಮೌಖಿಕ ಪ್ರಶ್ನೆಗಳು. ಇಲ್ಲಿ ಮೌಖಿಕ ಪ್ರಶ್ನೆಗಳು, ಪ್ರಾಯೋಗಿಕ ಪ್ರಶ್ನೆಗಳು ಮತ್ತು ಲಿಖಿತ ಪ್ರಶ್ನೆಗಳು ಎಂದು ಮೂರು ವಿಭಾಗದಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ರಚಿಸಲಾಗುತ್ತದೆ. ಇಲ್ಲಿ ಹದಿನೈದು ಅಂಕಗಳಿಗೆ ಲಿಖಿತ ಪ್ರಶ್ನೆ ಮತ್ತು ಐದು ಅಂಕಗಳ ಮೌಖಿಕ ಪ್ರಶ್ನೆಗಳನ್ನು ಕೇಳಬಹುದು. ಇಲ್ಲಿ ನಾವು ಕೊಟ್ಟಿರುವ ಒಂದರಿಂದ ಇಪ್ಪತ್ತು ಪ್ರಶ್ನೆಗಳಲ್ಲಿ ಮೌಖಿಕ ಪ್ರಶ್ನೆಗಳು ಮತ್ತು ಲಿಖಿತ ಪ್ರಶ್ನೆಗಳನ್ನಾಗಿ ವಿಭಾಗಿಸಿಕೊಳ್ಳಬಹುದಾಗಿದೆ. ಮೊದಲನೆಯದಾಗಿ ಮೌಖಿಕ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ನಂಬರ್ ಒಂದು, ನಿನಗೆ ಗೊತ್ತಿರುವ ಯಾವುದಾದರೂ ಒಂದು ಪ್ರಾರ್ಥನಾ ಗೀತೆಯನ್ನು ಹಾಡು. ಇಲ್ಲಿ ವಿದ್ಯಾರ್ಥಿಗಳು ಗೊತ್ತಿರುವ ಯಾವುದಾದರೂ ಒಂದು ಪ್ರಾರ್ಥನಾ ಗೀತೆಯನ್ನು ಹಾಡಬೇಕು. ಪ್ರಶ್ನೆ ನಂಬರ್ ಎರಡು, ನಾಟಕದ ಈ ಸಂಭಾಷಣೆಯನ್ನು ನಾಟಕೀಯವಾಗಿ ಹೇಳು. ಇಲ್ಲಿ ಅಭಿಮನ್ಯು, ದೊಡ್ಡಪ್ಪ ಇಷ್ಟು ಚಿಕ್ಕ ವಿಷಯಕ್ಕೆ ಅಷ್ಟೊಂದು ಚಿಂತೆಯೇ? ಧರ್ಮರಾಯ, ಏನು ಈ ಚಿಕ್ಕ ವಿಷಯವೇ ಕಂದ? ಪಾಂಡವರಿಗೂ ಕೌರವರಿಗೂ ಬಿಲ್ವಿದ್ಯೆ ಕಲಿಸಿದ ದ್ರೋಣಾಚಾರ್ಯರು ರಚಿಸಿದ ಚಕ್ರವ್ಯೂಹವನ್ನು ಭೇದಿಸುವುದು ಅಷ್ಟು ಸುಲಭದ ಕೆಲಸವೇ? ಇಲ್ಲಿ ಈಗ ಈ ನಾಟಕದ ಸಂಭಾಷಣೆಯನ್ನು ವಿದ್ಯಾರ್ಥಿಗಳು ನಾಟಕೀಯವಾಗಿ ಅವರ ಶೈಲಿಯಲ್ಲಿ ಹೇಳಬಹುದಾಗಿದೆ. ಇಲ್ಲಿ ಎರಡು ಸಂಭಾಷಣೆಯನ್ನ ಮಾಡಬೇಕು. ಪ್ರಶ್ನೆ ನಂಬರ್ ಮೂರು, ಒಂದನ್ನು ಕುರಿತು ಹೇಳು ಎಂದು ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇ ವಿಷಯ ನಮ್ಮೂರಿನ ಜಾತ್ರೆ, ಎರಡನೇ ವಿಷಯ ನನ್ನ ಕುಟುಂಬ. ಮೊದಲನೆಯದಾಗಿ ಇಲ್ಲಿ ನಮ್ಮೂರಿನ ಜಾತ್ರೆಯ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಬೇಕು, ಇಲ್ಲವೇ ನನ್ನ ಕುಟುಂಬ ಎಂಬ ವಿಷಯದ ಬಗ್ಗೆಯಾದರೂ ಕೂಡ ಒಂದೆರಡು ಮಾತುಗಳನ್ನು ಹೇಳಬೇಕಾಗಿದೆ. ಪ್ರಶ್ನೆ ನಂಬರ್ ನಾಲ್ಕು, ನೀನು ಓದಿರುವ ಚುಟುಕು ಅಥವಾ ನಗೆಹನಿ ಯಾವುದಾದರೂ ಒಂದನ್ನು ಹೇಳು ಎಂದು ಕೊಟ್ಟಿದ್ದಾರೆ. ಇಲ್ಲಿ ನೀವು ನಿಮಗೆ ಗೊತ್ತಿರುವ ಯಾವುದಾದರೂ ಒಂದು ಚುಟುಕು ಅಥವಾ ನಗೆಹನಿ ಎಂದರೆ ಜೋಕ್ಸ್ಗಳನ್ನು ಇಲ್ಲಿ ಹೇಳಬೇಕು. ಪ್ರಶ್ನೆ ನಂಬರ್ ಐದು, ಕೆಳಗೆ ಕೊಟ್ಟಿರುವ ಆಯ್ಕೆಗಳಿಂದ ಹಗಲು ಪದದ ವಿರುದ್ಧಾರ್ಥಕ ಪದ ಗುರುತಿಸು. ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಅ ಮಧ್ಯಾಹ್ನ, ರಾತ್ರಿ, ಸಂಜೆ ಮತ್ತು ಮುಂಜಾನೆ ಎಂದು ಕೊಡಲಾಗಿದೆ. ಇಲ್ಲಿ ಹಗಲು ಪದದ ವಿರುದ್ಧಾರ್ಥಕ ಪದ ರಾತ್ರಿ, ಆದ್ದರಿಂದ ಇಲ್ಲಿ ಹಗಲು ಪದದ ವಿರುದ್ಧಾರ್ಥಕ ಪದವನ್ನಾಗಿ ರಾತ್ರಿಯನ್ನ ಬರೆಯಬೇಕು. ಪ್ರಶ್ನೆ ನಂಬರ್ ಆರು, ಈ ಒಗಟು ಬಿಡಿಸಿ ಉತ್ತರ ಹೇಳು. ಚೋಟುದ್ದ ಹುಡುಗಿಗೆ ಮಾರುದ್ದ ಜಡೆ. ಇಲ್ಲಿ ಈ ರೀತಿಯ ಯಾವುದೇ ಒಗಟನ್ನು ಬೇಕಾದರೂ ಇಲ್ಲಿ ಕೇಳಬಹುದಾಗಿದೆ. ಇಲ್ಲಿ ಕೊಟ್ಟಿರುವ ಒಗಟಿನ ಉತ್ತರ ಚೋಟುದ್ದ ಹುಡುಗಿಗೆ ಮಾರುದ್ದ ಜಡೆ, ಸೂಜಿದಾರ ಇದರ ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಏಳು, ಕೊಟ್ಟಿರುವ ಪದಗಳಲ್ಲಿ ಸಜಾತಿ ಒತ್ತಕ್ಷರ ಪದಗಳನ್ನು ಪ್ರತ್ಯೇಕಿಸಿ ಹೆಸರಿಸಿ. ಇಲ್ಲಿ ಕೊಟ್ಟಿರುವಂತಹ ಅಕ್ಷರಗಳು ಅಕ್ಷರ, ನಮ್ಮ, ಜ್ಞಾನಿ ಮತ್ತು ಅಣ್ಣ ಎಂದು ಕೊಟ್ಟಿದ್ದಾರೆ. ಸಜಾತಿ ಒತ್ತಕ್ಷರಗಳಲ್ಲಿ ಆ ಅಕ್ಷರದ ಕೆಳಗೆ ಅದೇ ಜಾತಿಯ ಒತ್ತಕ್ಷರವಿದ್ದರೆ ಅದು ಸಜಾತಿಯ ಒತ್ತಕ್ಷರಗಳು. ಒಂದು ಅಕ್ಷರದ ಕೆಳಗೆ ಆ ಅಕ್ಷರವನ್ನು ಬಿಟ್ಟು ಬೇರೆ ಉಳಿದ ಅಕ್ಷರಗಳ ಒತ್ತಕ್ಷರಗಳು ಬಂದಿದ್ದರೆ ಅವು ವಿಜಾತಿ ಒತ್ತಕ್ಷರಗಳಾಗುತ್ತವೆ. ಇಲ್ಲಿ ಅಕ್ಷರದಲ್ಲಿ ಕಗೆ ಶ ಒತ್ತು ಇದೆ, ಇದು ವಿಜಾತೀಯ ಒತ್ತಕ್ಷರಗಳು. ನಮ್ಮ, ಇಲ್ಲಿ ಮಗೆ ಮ ಒತ್ತನ್ನು ಕೊಡಲಾಗಿದೆ, ಇದು ಸಜಾತೀಯ ಒತ್ತಕ್ಷರ.
ಜ್ಞಾನಿ, ಇಲ್ಲಿ ಜಗೆ ಞದ ಒತ್ತಕ್ಷರವನ್ನು ಕೊಡಲಾಗಿದೆ, ಇದು ವಿಜಾತೀಯ ಒತ್ತಕ್ಷರ. ಅಣ್ಣ, ಇಲ್ಲಿ ಣಗೆ ಣ ಒತ್ತನ್ನೇ ಕೊಟ್ಟಿದ್ದಾರೆ, ಆದ್ದರಿಂದ ಇದು ಸಜಾತಿ ಒತ್ತಕ್ಷರವಾಗಿದೆ. ಈಗ ನಾವು ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ಈಗ ನಾವು ಪ್ರಾಯೋಗಿಕ ಪ್ರಶ್ನೆಗಳನ್ನು ನೋಡೋಣ. ಪ್ರಾಯೋಗಿಕ ಉತ್ತರ ಬಯಸುವ ಪ್ರಶ್ನೆಗಳು. ಎಂಟನೇ ಪ್ರಶ್ನೆ, ಕೊಟ್ಟಿರುವ ಪದಗಳನ್ನು ನಿಘಂಟಿನ ಕ್ರಮದಲ್ಲಿ ಹೇಳು. ಇಲ್ಲಿ ಈಶ್ವರ, ಋಷಿ ಮತ್ತು ಔಷಧ ಎಂದು ಕೊಟ್ಟಿದ್ದಾರೆ. ನಿಘಂಟಿನ ಕ್ರಮದಲ್ಲಿ ಹೇಳಿದಾಗ ಈಶ್ವರ, ಋಷಿ, ಔಷಧ ಎಂದೇ ಇಲ್ಲಿ ಉಚ್ಚರಿಸಬೇಕು. ಪ್ರಶ್ನೆ ನಂಬರ್ ಒಂಬತ್ತು, ಕೊಟ್ಟಿರುವ ಅಕ್ಷರಗಳನ್ನು ಬಳಸಿ ಪದ ರಚಿಸು. ಇಲ್ಲಿ ಎಂ, ರ, ಭ ಮತ್ತು ಕ ಎಂದು ಕೊಡಲಾಗಿದೆ. ಈ ಎಲ್ಲ ಅಕ್ಷರಗಳನ್ನು ಬಳಸಿದಾಗ ನಾವು ಭಯಂಕರ ಎನ್ನುವ ಪದವನ್ನು ಪಡೆಯಬಹುದಾಗಿದೆ. ಪ್ರಶ್ನೆ ನಂಬರ್ ಹತ್ತನ್ನು ನೋಡೋಣ. ಉಕ್ತ ಲೇಖನ ಬರೆ. ಇಲ್ಲಿ ಶಿಕ್ಷಕರು ಈ ಲೇಖನ ಬರೆಯಲು ಹೇಳುವರು. ಜೀಜಾಬಾಯಿಯು ಶಿವಾಜಿಗೆ ವೀರರು ಮತ್ತು ಸದ್ಗುಣಿಗಳ ಕತೆಗಳನ್ನು ಹೇಳಿ ಅವನನ್ನು ಒಬ್ಬ ವೀರಯೋಧನನ್ನಾಗಿ ಬೆಳೆಸಿದಳು. ಒಂದು ಪಾತ್ರವಾಗಿ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಉಕ್ತ ಲೇಖನವನ್ನು ಸ್ಪಷ್ಟವಾಗಿ ಬರೆದಿರುವುದನ್ನು ಗಮನಿಸಬೇಕು. ಇಲ್ಲಿ ಕೊಟ್ಟಿರುವ ಹೇಳಿಕೆಯನ್ನು ಸ್ಪಷ್ಟವಾಗಿ ಬರೆದಿರುವುದಕ್ಕೆ ಅಂಕಗಳನ್ನು ನೀಡಲಾಗುತ್ತದೆ. ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ಈಗ ನಾವು ಸೇತುಬಂಧ ಪೂರ್ವ ಪರೀಕ್ಷೆಯ ಲಿಖಿತ ಪ್ರಶ್ನೆ ಪತ್ರಿಕೆಯನ್ನು ನೋಡುತ್ತಿದ್ದೇವೆ. ಐದನೇ ತರಗತಿ, ವಿಷಯ ಕನ್ನಡ. ಮೊದಲನೇ ಪ್ರಶ್ನೆ ಹನ್ನೊಂದು, ವಾಕ್ಯ ಗಮನಿಸಿ ಶಬ್ದದೋಷಗಳನ್ನು ಸರಿಪಡಿಸಿ ಬರೆ. ಇಲ್ಲಿ ಆಕಳು ಹೆಮ್ಮೆ ಕುರಿ ಹಾಲು ಕೊಡುತ್ತದೆ ಎಂದು ಕೊಟ್ಟಿದ್ದಾರೆ. ಇಲ್ಲಿ ವಾಕ್ಯ ಗಮನಿಸಿದಾಗ ಶಬ್ದದೋಷಗಳನ್ನು ನಾವು ನೋಡಬಹುದು. ಆಕಳು ಪದ ಸರಿಯಾಗಿದೆ. ಇಲ್ಲಿ ಹೆಮ್ಮೆ ಎಂದು ಕೊಟ್ಟಿದ್ದಾರೆ, ಅದು ಎಮ್ಮೆ ಎಂದು ಬರೆಯಬೇಕಾಗಿದೆ. ಆಕಳು ಎಮ್ಮೆ, ಕುರಿ ಪದ ಸರಿಯಾಗಿದೆ. ಇಲ್ಲಿ ಹಾಲು ಎಂದು ಕೊಟ್ಟಿದ್ದಾರೆ, ಹಾಲು ಇರುವಲ್ಲಿ ನಾವು ಹಾಲು ಎಂದು ಬರೆಯಬೇಕು. ಕೊಡುತ್ತವೆ ಎನ್ನುವ ಪದ ಸರಿಯಾಗಿದೆ. ಈ ಎಲ್ಲ ಪದಗಳನ್ನು ಸರಿಪಡಿಸಿದಾಗ ಆಕಳು ಎಮ್ಮೆ ಕುರಿ ಹಾಲು ಕೊಡುತ್ತದೆ ಎಂದು ಬರುತ್ತದೆ. ಪ್ರಶ್ನೆ ನಂಬರ್ ಹನ್ನೆರಡನ್ನು ನೋಡೋಣ. ವಾಕ್ಯವನ್ನು ಗ್ರಾಂಥಿಕ ರೂಪಕ್ಕೆ ಬದಲಾಯಿಸು. ಹಲ್ಲಿದ್ದಾಗ ಕಡ್ಲಿಲ್ಲ, ಕಡ್ಲಿ ಇದ್ದಾಗ ಹಲ್ಲಿಲ್ಲ ಎಂದು ಕೊಟ್ಟಿದ್ದಾರೆ. ಈಗ ನಾವು ಈ ವಾಕ್ಯವನ್ನು ಗ್ರಾಂಥಿಕ ರೂಪಕ್ಕೆ ಬದಲಾಯಿಸಬೇಕಾಗಿದೆ. ಗ್ರಾಂಥಿಕ ರೂಪದಲ್ಲಿ ಬದಲಾಯಿಸಿದಾಗ ಹಲ್ಲು ಇದ್ದಾಗ ಕಡಲೆ ಇಲ್ಲ, ಕಡಲೆ ಇದ್ದಾಗ ಹಲ್ಲು ಇಲ್ಲ ಎಂದು ಆಗುತ್ತದೆ. ಪ್ರಶ್ನೆ ನಂಬರ್ ಹದಿಮೂರು, ಸಂಭ್ರಮ ಈ ಪದವನ್ನು ಸ್ವಂತ ವಾಕ್ಯದಲ್ಲಿ ಬಳಸು. ಇಲ್ಲಿ ಈ ಪದದ ಬದಲಾಗಿ ಬೇರೆ ಪದವನ್ನು ಬೇಕಾದರೂ ಸ್ವಂತ ವಾಕ್ಯದಲ್ಲಿ ಬಳಸಲು ಕೇಳಬಹುದಾಗಿದೆ. ಈಗ ನಾವು ಸಂಭ್ರಮ ಎನ್ನುವ ಪದವನ್ನು ಸ್ವಂತ ವಾಕ್ಯದಲ್ಲಿ ಬಳಸಿದಾಗ ಸಂಭ್ರಮ, ಇಲ್ಲಿ ನಾವು ಜಾತ್ರೆಯನ್ನು ಸಂಭ್ರಮದಿಂದ ಆಚರಿಸಿದ್ದೇವೆ. ಈ ರೀತಿಯ ಯಾವುದೇ ವಾಕ್ಯವನ್ನು ಬೇಕಾದರೂ ಬರೆಯಬಹುದು. ಪ್ರಶ್ನೆ ನಂಬರ್ ಹದಿನಾಲ್ಕರಲ್ಲಿ ಗಾದೆ ಮಾತನ್ನು ಪೂರ್ಣಗೊಳಿಸಲು ಕೇಳಿದ್ದಾರೆ. ಮಾತು ಬಲ್ಲವನಿಗೆ ಜಗಳ ಇಲ್ಲ.
ಊಟ ಬಲ್ಲವನಿಗೆ ರೋಗ ಇಲ್ಲ. ಇಲ್ಲಿ ನಾವು ಗಾದೆ ಮಾತನ್ನು ಪೂರ್ಣಗೊಳಿಸಿದ್ದೇವೆ. ಪ್ರಶ್ನೆ ನಂಬರ್ ಹದಿನೈದು, ಲಿಂಗ ಬದಲಿಸಿ ಬರೆ. ರಾಜ ಎಂದು ಕೊಟ್ಟಿದ್ದಾರೆ. ರಾಜ ಇದರ ಸ್ತ್ರೀಲಿಂಗ ರೂಪ ರಾಣಿಯಾಗಿದೆ. ಇಲ್ಲಿ ಇದೇ ರೀತಿ ಯಾವುದೇ ಶಬ್ದಗಳನ್ನು ಬೇಕಾದರೂ ಕೊಟ್ಟು ಲಿಂಗ ಬದಲಾವಣೆಗೆ ಕೇಳಬಹುದು. ಪ್ರಶ್ನೆ ನಂಬರ್ ಹದಿನಾರು, ಗುಂಪಿಗೆ ಸೇರದ ಪದ ಗುರುತಿಸಿ ಬರೆ. ಕಾಯಕ, ಕೆಲಸ, ಕೋಪ ಮತ್ತು ಕಾರ್ಯ ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ಈ ನಾಲ್ಕು ಪದಗಳನ್ನು ಗಮನಿಸಿದಾಗ ಕಾಯಕ, ಕೆಲಸ ಮತ್ತು ಕಾರ್ಯ ಈ ಎಲ್ಲ ಪದದ ಅರ್ಥ ಒಂದೇ ಆಗಿದೆ. ಇಲ್ಲಿ ಕೋಪ ಎನ್ನುವ ಪದ ಗುಂಪಿಗೆ ಸೇರದ ಪದವಾಗಿದೆ. ಆದ್ದರಿಂದ ಇಲ್ಲಿ ನಾವು ಗುಂಪಿಗೆ ಸೇರದ ಪದವನ್ನಾಗಿ ಕೋಪವನ್ನು ಗುರುತಿಸಬೇಕು. ಪ್ರಶ್ನೆ ನಂಬರ್ ಹದಿನೇಳು, ಕೊಟ್ಟಿರುವ ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯ ರಚಿಸು. ಇಲ್ಲಿ ನಾವು ಈಗ ಪದಗಳನ್ನು ನೋಡೋಣ. ಮಾಡಬೇಕು, ಕೈಕಾಲು, ಮುಖ, ತೊಳೆದು, ಊಟ ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ಈ ಎಲ್ಲ ಪದಗಳನ್ನು ಸರಿಯಾಗಿ ಜೋಡಿಸಿದಾಗ ಕೈಕಾಲು ಮುಖ ತೊಳೆದು ಊಟ ಮಾಡಬೇಕು ಎಂದು ಸರಿಯಾದ ವಾಕ್ಯವನ್ನು ರಚಿಸಬೇಕಾಗುತ್ತದೆ. ಪ್ರಶ್ನೆ ನಂಬರ್ ಹದಿನೆಂಟನ್ನು ನೋಡೋಣ. ಪ್ರಶ್ನೆ ನಂಬರ್ ಹದಿನೆಂಟು, ಶ್ರೀಕೃಷ್ಣ ದೇವರಾಯನ ಆಸ್ಥಾನಕ್ಕೆ ವಿದ್ಯಾಸಾಗರನೆಂಬ ಪಂಡಿತ ಬಂದನು. ಕೃಷ್ಣದೇವರಾಯನು ಅವನನ್ನು ಆದರದಿಂದ ಬರಮಾಡಿಕೊಂಡನು. ಮಹಾಪ್ರಭು, ನಾನು ನಿಮ್ಮ ಆಸ್ಥಾನದ ಪಂಡಿತರೊಡನೆ ವಾದ ಮಾಡಲು ಬಂದಿದ್ದೇನೆ ಎಂದನು ವಿದ್ಯಾಸಾಗರ. ಕೃಷ್ಣದೇವರಾಯನು ಅದಕ್ಕೊಪ್ಪಿ ತನ್ನ ಆಸ್ಥಾನ ಪಂಡಿತರತ್ತ ನೋಡಿದ. ಇಲ್ಲಿ ನಾವು ಈ ಗದ್ಯ ಭಾಗವನ್ನು ನೋಡಿ ಕೆಳಗೆ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಮೊದಲನೇ ಪ್ರಶ್ನೆ, ವಿದ್ಯಾಸಾಗರನು ಕೃಷ್ಣದೇವರಾಯನ ಆಸ್ಥಾನಕ್ಕೆ ಏಕೆ ಬಂದನು ಎಂದು ಕೇಳಿದ್ದಾರೆ. ಇಲ್ಲಿ ನಾವು ಈಗ ಗದ್ಯ ಭಾಗವನ್ನು ನೋಡಿ ಉತ್ತರಿಸಬೇಕು. ಕೃಷ್ಣದೇವರಾಯನ ಆಸ್ಥಾನದ ಪಂಡಿತರೊಡನೆ ವಾದ ಮಾಡಲು ವಿದ್ಯಾಸಾಗರನು ಆಸ್ಥಾನಕ್ಕೆ ಬಂದನು ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ ಹತ್ತೊಂಬತ್ತು, ನೀನು ಒಬ್ಬ ರಾಷ್ಟ್ರಪತಿಯಾದರೆ ಏನು ಮಾಡುವೆ ಎಂಬುದನ್ನು ನಾಲ್ಕು ವಾಕ್ಯದಲ್ಲಿ ಬರೆ ಎಂದು ಕೊಟ್ಟಿದ್ದಾರೆ. ಉದಾಹರಣೆಯಾಗಿ, ನಿಷ್ಪಕ್ಷಪಾತವಾಗಿ ಕಾರ್ಯನಿರ್ವಹಿಸುವೆ, ರಾಷ್ಟ್ರದ ಕಲ್ಯಾಣಕ್ಕಾಗಿ ಕೆಲಸ ಮಾಡುವೆ ಮತ್ತು ದೇಶದ ಜನರ ಸರ್ವತೋಮುಖ ಅಭಿವೃದ್ಧಿ ಮಾಡುವೆ ಮತ್ತು ದೇಶ ಅಭಿವೃದ್ಧಿಯಾಗುವಂತಹ ಕ್ರಿಯಾ ಯೋಜನೆಯನ್ನು ನಾನು ರಾಷ್ಟ್ರಪತಿಯಾದರೆ ಕೈಗೊಳ್ಳುವೆ ಎಂಬುದನ್ನು ಹೇಳಬಹುದಾಗಿದೆ. ಈ ರೀತಿಯ ಯಾವುದೇ ವಾಕ್ಯಗಳನ್ನು ಬೇಕಾದರೂ ನೀವು ಬರೆಯಬಹುದು. ಪ್ರಶ್ನೆ ನಂಬರ್ ಇಪ್ಪತ್ತು, ಕೊಟ್ಟಿರುವ ಅಕ್ಷರಗಳನ್ನು ಬಳಸಿ ಸಾಕು ಪ್ರಾಣಿಗಳ ಹೆಸರು ಪಟ್ಟಿ ಮಾಡು ಎಂದು ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರುವ ಅಕ್ಷರಗಳು ರಿ, ಕ, ಇ, ಆ, ಮೆ, ಳು, ನ, ಕು, ಎ ಎಂದು ಇಲ್ಲಿ ಒಂಬತ್ತು ಅಕ್ಷರಗಳನ್ನು ಕೊಡಲಾಗಿದೆ. ಇಲ್ಲಿ ನಾವು ಈಗ ನಾಲ್ಕು ಸಾಕು ಪ್ರಾಣಿಗಳ ಹೆಸರನ್ನು ಬರೆಯೋಣ. ಮೊದಲನೆಯದಾಗಿ ಆಕಳು, ಎಮ್ಮೆ, ಕುರಿ ಮತ್ತು ನಾಯಿ. ಇಲ್ಲಿ ನಾವು ಈ ನಾಲ್ಕು ಸಾಕು ಪ್ರಾಣಿಗಳ ಹೆಸರನ್ನು ಪಟ್ಟಿ ಮಾಡಿದ್ದೇವೆ. ಈ ವಿಡಿಯೋದಲ್ಲಿ ನಾವು ಐದನೇ ತರಗತಿ ಕನ್ನಡ ವಿಷಯದ ಸೇತುಬಂಧ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೌಖಿಕ, ಪ್ರಾಯೋಗಿಕ ಮತ್ತು ಲಿಖಿತ ಪ್ರಶ್ನೆಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನುಳಿದ ಎಲ್ಲ ವಿಷಯಗಳ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.